ಪೂಜೆ ಪುನಸ್ಕಾರನ ಮಾತ ಮಲ್ತದ ಎಲ್ಲದಾದ ನಂಗೆ ಉಚ್ಚಂಗಿನ ಬ್ರಹ್ಮಕಲಶ ಆರಂಭ ಹಾಕೊಂಡು ಇಲ್ಲಿ ಪೂರಣ ಹಾಕೊಂಡು ಎಲ್ಲ ಬ್ರಹ್ಮಕಲಶ ಆರಂಭ ಹಾಕೊಂಡು ಅಂಚನೆ ಜನಾರ್ದನ ದೇವಿಯರ ಸನ್ನಿಧಾನದ ನಮ್ಮ ಗಂಗೆ ಗಂಗಾ ಮಾತೆನ ವಸಂಪದ ಸ್ಥಾಪನೆ ಮಲ್ತದನ ಅವೇ ವೈಭವಡು ಮಾರಿಯಮ್ಮನ ನಮ್ಮ ಪತ್ತೊಂದು ಬೋರ್ಡ್ ಪಣ್ಪುನ ಕತ್ತಿನ ಸಂಕಲ್ಪ ನಮ್ಮ ಮಾತ ಇನ್ನೊಂದು ಪ್ರವೃತ್ತಿ ಆಗುವುದು. ಒಂಜಿ ಪರಮ ಪುಣ್ಯ, ಒಂಜಿ ಪುಣ್ಯತಮವಾದಿ ಕತ್ತಿನ ಒಂಜಿ ಸಮಯ. ಗಂಗಾ ಪಣ್ಪುನ ಕತ್ತಿನ ಶಬ್ದ ಕೇಂಡಡ ಯಾವುಗೆ ನಮ್ಮ ಜನ್ಮ ಪಾವನ ಕಸ್ವತ್ವಿನಿ ವಿವೇಕಸ್ಥೆ ಪಾಪಿನೋ ನಯಸೆ ದಿವಂ ಪಣದು. ಒಂಜಿ ಪಾಪನ ಪರಿಹಾರ ಮಂತನೋಡು ಪಣ್ಪುನ ಕತ್ತಿನ ಇಚ್ಛೆ ಉಂಡು ಅಂಡ ಗಂಗಾ ಪಣ್ಪುನ ಕತ್ತಿನ ಶಬ್ದ ಪಂಡಯ್ಯಾವುಗೆ ಮೀನ ಪುಣ್ಯ ಬರ್ಕೊಂಡಿಗೆ. ಇನ್ನಿಕಲ ನಮ್ಮ ಮೀಪ ಎಂಚ ಮೀಯೋಡು ಕೆಂಡ ಕೈಟ ನೀರು ಪತ್ತೊಂದು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಪಣ್ಣಾಗ ಸುರೂಟು ನದಿಕುಲ್ಲ ಪುದರ್ ಪಂತೇರು ಶಾಸ್ತ್ರಗಳು. ಸುರೂತ ಪುದರ್ ಹೂ ಪಂಪಿನ ಕೇಂಡ ಗಂಗೆದ ಪುದರನ್ನು ಸುರೂಟು ಪಂತೇರು. ಪಂಡ ನದಿಕುಲ್ಲ ಪೈಕಡು ಗಂಗೆನಾಥ ಪವಿತ್ರವಾದಿ ಪುಲಕತ್ತಿನ ಪರಿಶುದ್ಧವಾದಿ ಪುಲಕತ್ತಿನ ನದಿ ಮಾತ ನನೊಂಜಿ ಇಂಚಿ ಅಂತ ಅರ್ಥ. ನಾನು ಗುರಾಲಿನ ಪಂಡ ನಮ್ಮ ಲೋಕೋಡು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹು ನದಿಕುಲ ಆಣುಲ್ಲ ಪುದರ್ ದಿಕ್ಕಿದ್ದಾರೆ ಋಷಿಕುಲ್ನಗಲು. ಮಾತ ನದಿಕುಲ ಪುದರ್ ದೀಪಿನಿ ಸ್ತ್ರೀಲಿಂಗೊಡೆ. ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಕೃಷ್ಣ ಅಂತವು. ಕೃಷ್ಣ, ಭೀಮರಥಿ, ಫಲ್ಗುಸರಯು, ಗೋದಾವರಿ ಇಂಚಿತನ ಮಾತ ಪುದರ್ಲ ಸ್ತ್ರೀಲಿಂಗ ವಾಚ್ಯವಾದ. ಕಾರಣದಾದ ಕಂಡ ನಮ್ಮ ಸಂಸ್ಕೃತಿ ನದಿಗೆ ಮಾತೃಸ್ಥಾನನ ಕೊಡ್ತೇವೆ, ಅಪ್ಪೆನ ಸ್ಥಾನನ ಕೊಡ್ತೇವೆ ಅಂತ ಅರ್ಥ. ಅಂಚಿತ್ತಿನ ಕಾಪು ಮಾರಿಯಪ್ಪನ ಸಾನ್ನಿಧ್ಯಕ್ಕೂ ಗಂಗಾ ಮಾತೆನ ಒಂಜಿ ಸಾನ್ನಿಧ್ಯ ಯೋಜನೆ ಅದು ಬರ್ನಾಗ ಎಂಚ ಗಂಗಾ ಮಾತೆ ಮಾತೆರೆಲ್ಲ ಪವಿತ್ರ ಮಲ್ಪುವಲ ಅಂಚನೆ ಇನ್ನಿಡ್ದಿಂಚಿ ಏರು ಮಾತ ಅಮ್ಮನು ತುಯ್ಯರ ಅಗಲೆಗ್ ಗಂಗೆನ ಸ್ನಾನ ಮಲ್ತಿಲ ಕತ್ತಿನ ಚಿತ್ತನ ಪುಣ್ಯ ಫಲ ಪ್ರಾಪ್ತಿ ಯಾವಡು ಪಣ್ಪುನ ಕತ್ತಿನ ಉದ್ದೇಶನದಿ ಒಂದು ನಮ್ಮ ಇನಿತ ದಿನ ವಿಶಿಷ್ಟವಾದ ಆ ಗಂಗೆನ ನಮ್ಮ ಮತ್ತೊಂದು ಪಿದಾಡೊಂದಿಲ್ಲ. ಇನಿಕಲ ಬ್ರಹ್ಮ ಕಲಶ ಎಂಕುಲು ಪೂರಣ ಮಲ್ಪೊಡು ಮತ ಒಂಜಿ ಗಂಗಾ ಪೂಜೆ ಪಂದು ಮಲ್ಪರೆಗುಂಡು. ದಾದ ಮಲ್ತೊಂದುಲ್ಲ ಕೆಂಡ ಕುವೆಂಟು ಪುಲಕತ್ತಿನ ನೀರನ್ನು ಗೆತ್ತದು ಒಂಜಿ ಮಲ್ಲ ಕಟಾರಗು ಪಾಡದು ಐಟ್ ಗಂಗೆನ ಆವಾಹನೆ ಮಲ್ತದೆ ಎಂಕುಲು ಪೂಜೆ ಮಲ್ತೊಂದುಲ್ಲ.
ಇನಿ ಅಂಚ ಮಲ್ತೊಂದಿಜ್ಜ. ಸಾಕ್ಷಾತ್ ಗಂಗೆನೇ ಲೆಸೊಂದು ಬತ್ತದು ಕಟಾಪೊಗು ಪಾಡ್ದು ಆ ಗಂಗೆನ ಕೈ ಮುಗಿದು ಪೂಜೆ ಮಲ್ತದು ಆ ಗಂಗೆನ ನಮ್ಮ ಕಲಶಕ್ಕೂ ಪಾಡೊಂದುಲ್ಲ. ಅಂಚ ಮಲ್ಲ ಒಂಜಿ ಬೇಲೆನ ಮಲ್ತೊಂದುಲ್ಲ. ನಂಗೆ ದೇವರ ಕೊರ್ತಿನ ಕರ್ತಿನ ಮಲ್ಲ ಒಂಜಿ ಒಂಜಿ ಯೋಗ ಅಂದರ್ಥ. ಇನಿ ಮುಟಲ ಬಾರಿ ಪೊರ್ಲುಡು ನಂಗೆ ದೇವರ ಕರ್ಮಾಂಗನ ಮಲ್ಪಾದೆರ್. ಇನಿಡ್ದು ಬಕ್ಕ ಆಪಿಲ ಕತ್ತಿನ ಬ್ರಹ್ಮ ಕಲಶೋತ್ಸವದ ಈ ಒಂಜಿ ಸರಣಿನಿ ದೇವರು ನಂಗೆ ಅನುಗ್ರಹನ ಕೊರದು ಸಾನ್ನಿಧ್ಯ ವೃದ್ಧಿ ಆಪಿಲ ಕಲ ಮಸ್ತ್ ಜನ ಭಕ್ತಾದಿಲು ಮಾತ ಸೇರ್ದು ದೇವರನ್ನ ಸೇವೆನ ಮಲ್ತೊಂದುಲ್ಲ. ಮಾತೆರೆಗಲ ಆರೋಗ್ಯ ಭಾಗ್ಯ ನೆಮ್ಮದಿದ ಜೀವನ ರಕ್ಷಣೆ ಸೌಭಾಗ್ಯನ ಕೊರದು ಆ ದೇವರ ಅನುಗ್ರಹನ ಕೊರದು ಕಾಪಾಡೋಡು ಪಣದು ಲಕ್ಷ್ಮೀ ಜನಾರ್ದನ ದೇವರನ್ನ ಸಾನ್ನಿಧ್ಯೋಡು ನಮ್ಮ ಮಾತೆರ್ಲ ಒಟ್ಟಾದ ಕೈ ಮುಗಿದು ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಲ್ತೊಂದು ಗಂಗೆನಿ ಎಂಕುಲು ಮುಲ್ತೊಡು ಈ ಜಾಗೃತ ಪೊರ್ಲುಡು ಪಸಂದು ಪೋವೊಂದುಲ್ಲ. ದೇವರ ವೈಭವೋಪೇತವಾದ ಪತೊಂದು ಪೋವೊಂದುಲ್ಲ. ಜನಾರ್ದನ ದೇವರ ಅನುಗ್ರಹನ ಕೊರತು ಗಂಗೆನಿ ಎಂಕಲೆಗ್ ಪೊರ್ಲುಡು ಬುರುದು ಕೊರತು ರಕ್ಷಣೆ ಕೊರತು ಕಾಪಾಡು ಪಣಂದು ಕೈ ಮುಗಿದು ಮಾತೆರೊಟ್ಟಾದ ಶ್ರದ್ಧೆಡು ಪ್ರಾರ್ಥನೆ ಮಲ್ಪಲಕತ್ತಿನ ಲಕ್ಷ್ಮೀ ಜನಾರ್ದನಾಯ ನಮಃ. ಮನಸೋದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಇದಕ್ಕೆ ದೇವರ ಇಚ್ಛಾಶಕ್ತಿಯನ್ನು ಕೊರಿ, ಮಲ್ಪೋಡು ಪಣ್ಪೋಲಕತ್ತಿನ ಆಸ್ತಿಯನ್ನು ಕೊರಿ, ಅವನಿಗೆ ಎಂಚ ಮಲ್ಪೋಡು ಪಣ್ಪೋಲಕತ್ತಿನ ಜ್ಞಾನ ಉದಯ ಶೆಟ್ರ ಕೊರಿ.
ಇದೇ ಕೊಡ್ತೀನಿ, ತಪ್ಪಲ್ಲ, ಇದೇ ಕೊಡ್ತೀನಿ.
ಆಂಡಲ ಒಂಚೂರು
ಕ್ರಿಯಾಶಕ್ತಿ ಅರಿ ಕೊಡ್ತೀನಿ.
ಹೋದು ಬಸ ಮರ್ದಂಗಿ ನಾನು ಎಂಕುಲು ತೂತಿನಾನೆ ಅಕುಲು ಮಾತೆರ್ಲ ಗಂಗೆನ ಬುಡ್ದು ಇಂಚಿ ಬರ್ಪುಜಿ. ಅಂಚ ತಿನ್ನಿವಟ ಬಾಂಡ ಪಂಡ್ ಬರ್ನ ಬಿಡಲ್ಲ, ಗಂಗೆನ ಬುಡ್ದು ಇಂಚಿ ಬರ್ಪುಜಿ. ಇದು ಒಂದು ಒಟ್ಟಿಗೆ ಅವನ ಇಂಚ ತೀಲೆ ಅಂಚ ತೀಲೆ ಅರಮಿತ ಸವಿನೇ ಕೊಡಂತಿಪ್ಪು. ಅವು ನನ್ನ ಓಲ್ ಬೂರುಂಡ ದಾನಿ ಗಟ್ಟಿ ಬತ್ತಿಲ್ಲ ಗಟ್ಟಿ ಬತ್ತಿಲ್ಲ ಅಂಚ ತೆತ್ತು ಬರ್ರೆ ಬಲ್ಲಿ ಪಂಡ ಪಂಡ ಒಂಜಿ ಪ್ರೀತಿ, ಒಂಜಿ ಶ್ರದ್ಧೆ. ಪೋಯಿ ಪಕ್ಕ ಪ್ರಕಾಶ್ ಶೆಟ್ರನ ಅಲ್ಪ ಒಂಜಿ ವ್ಯವಸ್ಥೆನೆ ಎಂಕ್ಲೆಗ್ ಬೇತೆ ಆಂಡ್ ಅತ್ತೆ ರಾಜ ಮರ್ಯಾದೆ ಪೋದು ಎಂಕುಲು ಪತಂ ಬರ್ಪಿಲ್ಲ ಗಂಗೆನ ಎಂಕುಲು ಇಡೇ ಮಟ್ಟ ಪತೊಂದು ಬೈದ ಭಗೀರಥ ಪ್ರಯತ್ನ ಅಂದುಂಡು. ಭಗೀರಥೆ ಪಣ್ಪೋಲಕತ್ತಿನ ಒಂಜಿ ವ್ಯಕ್ತಿ ಗಂಗೆನ ಭೂಮಿಗೆ ತರ್ಪೊಡ್ರಕ್ಕೆ ಪ್ರಯತ್ನ ಮಾಡ್ತದೆ. ಭಗೀರಥೆ ಬತ್ತೊಲ್ಗೆ ಅಂಡ ಭಗೀರಥೆ ಒಂದು ಭಾಗೀರಥಿ ಬತ್ತೋಲಿಗೆ ಬಣ್ಣ ಗಂಗೆಗೆ ಭಾಗೀರಥಿ ಎಂದು ಪುದರುಂಟು. ಎಂಚ ಬತ್ತಿನ ಕೆಂಡ ಭಗೀರಥಿ ಭೂಮಿಗೆ ಲಸೊಂದು ಬತ್ತೀನಿ ಅಂಡ ಭಗೀರಥಿ ಒದಿಲ ಸಂಬತ್ತಿನತ್ತು. ಭಗೀರಥನ ಪಿರವುಡು ಆಜಿ ಜನರೇಷನ್ ಪ್ರಯತ್ನ ಮಲ್ತುಂಡು. ಆಜಿ ಜನರೇಷನ್ ಪ್ರಯತ್ನ ಮಲ್ತು ಮಲ್ತು ಮಲ್ತದ ಆವಂದ ಅದು ದಾದ ಪ್ರಯತ್ನ ಮಲ್ದಿನ ಕೆಂಡ ಎಂಕಲ್ನ ಜನ್ಮೋಡು ಎಂಕುಲು ಪ್ರಯತ್ನ ಮಲ್ಪಕ ಎಂಕಲ್ನ ಜೋಕಲ್ನ ಕಾಲೋಡು ಆವು ಪಣದ ಪ್ರಯತ್ನ ಮಲ್ತಂಬ ಏಳನೇ ಜನರೇಷನ್ ಭಗೀರಥೆ ಬತ್ತಿನ ನಾಯಕ ಪ್ರಯತ್ನ ಮಲ್ಪನಕ ಆಯನ ಪ್ರಯತ್ನ ಬತ್ತುಂಡು. ಪಂಡ ಆ ಒಂಜಿ ವ್ಯಕ್ತಿನ ಪ್ರಯತ್ನ ಅಂತಾರಲ್ಲ, ಪಿರಾವುಡು 7 ಜನರೇಷನ್ ಪ್ರಯತ್ನ ಇಟ್ಟು ಉಂಟು ಅಂತ ಅರ್ಥ. ಐನಡ್ದ ಅವರ ಅಲ್ಲಿಗೆ ಪುದರ್ ಬತ್ತಂಡೆಗೆ ಭಾಗೀರಥಿ ಭಗೀರಥನ ಪ್ರಯತ್ನದ ಅವರ ಭೂಮಿಗೆ ಬತ್ತಿಲಕತ್ತಿನ. ಪ್ರಾಯಶಃ ನನ್ನ ಗಂಗೆಗೆ ಒಂಚೂರು ನನ್ನ ಬೇತದಾಲ ಒಂಜಿ ಪುದರ್ಲ ದೀವೋಡವು ಎಂಕಲ್ಲಿ ಇದು ಜನದ ಪ್ರಯತ್ನಡು ಬಾರಿ ಪಗುಡೋಡು ಅಪ್ಪೆನಂಕಿನಿ ಜನಾರ್ದನ ದೇವಸ್ಥಾನಕ್ಕೆ ಬತ್ತ ನೆಲೆಯಾತನು. ಎಟ್ಟೆ ಸಮಯೋಡ ಅಪ್ಪೆನ ನಮ ಇನಿ ಗಂಗಾ ಮಾತೆನು ಮಾರಿಯಮ್ಮನ ಮಾತೆನ ಒಂಜಿ ಸಾನ್ನಿಧ್ಯದ ನಮ ಇನಿ ಬಿದಾಡತೆ ಪಗುಡೋಡು ವೈಭವಡಲೆ ತಂದು ಪೋವೊಂದುಲ್ಲ. ನಮ್ಮ ಸಂಸ್ಕೃತಿ ಅಂಚಿತ್ತಿನನೆ ನಮ್ಮ ಅವೇನು ನೀರು ಪಣ್ಪುಲಕತ್ತಿನ ಭಾವಡ ಕೆತೊಣೊಂದಿಜ್ಜ ಸಾಕ್ಷಾತ್ ಗಂಗಾ ಮಾತೆ ಪಣ್ಪುಲಕತ್ತಿನ ಭಾವಡ ನಮ್ಮ ಕೆತೊಣೊಂದುಲ್ಲ. ಅಪ್ಪೆ ಅನುಗ್ರಹ ಕೊರಡು ಏರು ಮಾತನಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತು ಮಾತ ಪರುಡು ಗಂಗಾ ಮಾತೆನ ಪತಂಬರ್ಲೆಗೆಲ್ಲ ಅವೇನು ವ್ಯವಸ್ಥಿತವಾದ ಪೂಜೆ ಮಲ್ಪರೆಗೆಲ್ಲ ಮಾತ ಮಾತ ವ್ಯವಸ್ಥೆ ಮಲ್ತಾರ. ಅಗಲೆ ಮಾತರಿಗೆಲ್ಲ ಶ್ರೇಯಸ್ಸ, ರಕ್ಷಣೆ, ಸೌಖ್ಯ, ಆಯುಷ್ಯ, ಆರೋಗ್ಯ, ಭಾಗ್ಯ, ಸಮೃದ್ಧಿಯನ್ನು ಕೊರತು ಆ ಗಂಗೆ ಗಂಗಾ ಮಾತೆ ಮಾರಿಯಮ್ಮ ಜನಾರ್ದನ ದೇವರೇ ಎಡ್ಡೆ ಮಲ್ಪೋಡು ಪಣದ ನಮ್ಮ ಮಾತ ಒಟ್ಟಾಪನು ಕೈಮೆಗೆದ ಭಕ್ತಿಪೂರ್ವಕವಾದ ಅಪ್ಪನ ಸಾನ್ನಿಧ್ಯಡು ಪ್ರಾರ್ಥನೆ ಮಲ್ತದು ಮುಲ್ತೊಡ್ದು ನಮ್ಮ ಅಪ್ಪನ ಪತೊಂದು ಪೋವರೆಗೆ ಆ ಅಪ್ಪನ ನಮ್ಮ ಅಪ್ಪಣನೆ ಕೆಣೊಂದು ಕೈ ಮುಗಿದು ಪ್ರಾರ್ಥನೆ ಮಲ್ತೊಂಬಿಲ ಕತ್ತಿನ. ಗಂಗಾ ಭಾಗೀರಥ್ಯೈ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಅಂದಾಜು 7ರಿಂದ 50,000 ಹೆಚ್ಚು ಭಕ್ತರು ಸಾನ್ನಿಧ್ಯಕ್ಕೆ.
ಕ್ಷೇತ್ರದ ಅಮ್ಮನ ಸನ್ನಿಧಾನಕ್ಕೆ ಆಗಮಿಸುವುದುಂಟು. ಸರ್ವ ಭಕ್ತರು ಇಲ್ಲಿ ಪೊರ್ಲುಡು ಕಂಡುಂಡ ಧನ್ಯರಾವೊಂದು.